ಅವ್ರು ಬಂದ್ರೆ ಎರಡು ಲಾಭ, ಪುರೋಹಿತ್ಗೆ ಅವ್ರದ್ದೇ, ವಾದ್ಯ ಅವ್ರದ್ದೇ.
ಹಾ.
ಈ ಕ್ಷಣಕ್ಕೆ 2ಲಕ್ಷ ಹಾಕ್ಬೇಕು, ಹಾಗಿದ್ರೆ ಬರುವರ್ಷ ಬರುತ್ತೆ.
ಹಾ. ಹಾ.
ಇಲ್ಲ ಆಚೆ ಕರಿತಾ ಇದ್ದಾರೆ ಹೋಗ್ತೆ.
ಮಾರ್ಗದಲ್ಲಿ ನಾನು ಹೋಗುವಾಗ ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಕುಳ್ಳ ಇದ್ದವರು ಕೂತ್ಕೊಂಡು ನಮಸ್ಕಾರ.
ಹೋಗುವಾಗ ಓಹೋ, ಹಾ, ಅದೊಂದು ನೋಡ್ಬೇಕು.
ಹಾ, ತೆಗ್ದಿ ಅದೊಂದು
ಅದು ಹಣ ಕೊಡ್ತಂದ್ರೆ ಹೀಗಿರುವುದಿಲ್ಲ, ಕತ್ಕೊಂಡು ಬಂದ್ರೆ ಹೀಗೆ ಆಗುದು. ಎಲೆಕ್ಷನ್
ಬರು ತಿಂಗಳ, ಬರು ತಿಂಗಳ
ಎಲೆಕ್ಷನ್
ಯಾರು ಅಂತ ಗೊತ್ತಾಗಲಿಲ್ಲ ಇನ್ನು.
ಎಲೆಕ್ಷನ್.
ಅಡ್ಡಿಲ್ಲ ಇವಾಗ.
ಪರಿಚಯ ಆಯ್ತೇನು ನಂದು?
ನೀ ಅವನ ಹೆಕ್ಕತ್ತಿ ಮಾವ ಮಾರಾಯ.
ಏ,
ನಾನು ದಿವಸಕ್ಕೆ 1000 ಜನರನ್ನು ನೋಡ್ತೇನೆ, ಅದ್ರಲ್ಲಿ ಯಾರು ಅಂತ ನೆನ್ಪಿಟ್ಕೊಳ್ಳೋದು ನಾನು?
ಹಾ, ಬಡ್ಡಿಗೆ ಹಣ ಕೊಡುವ ಬಡ್ಡಿ ಬಂಗಾರಪ್ಪ ನಾನು.
ಬಡ್ಡಿ ಮಗ ಅಂದ್ರೆ ಇವನೇ.
ಏ.
ಕಾಡಿನ ಕಂದ, ಅಳು ಸಿಕ್ಕಿದ ಕಾಡಿನ ಕಂದ. ಸೊಕ್ಕಿನ ಪೌರುಷದಿಂದ, ಸೊಕ್ಕಿನ ಪೌರುಷದಿಂದ ಛಾತಿ ಕಿಕ್ಕುತ್ತ ಮೆರೆಯುವೆಯಂದ. ಸೊಕ್ಕಿನ ಪೌರುಷದಿಂದ ಚಾಕ್ರಿ ಕಿಕ್ಕುತ್ತ ಮೆರೆಯುವೆಯಂದ. ಥಕ್ಕ ಪಕ್ಕ ಸಿಕ್ಕ.
ಬಾಯ್.
ಓಯ್, ಜಾಪಟಿಲ್ಲ, ಜರಿಯಲ್ಲುಂಟ.
ಹೇಗೆ ನಮ್ಮ ಜಾಪು ಜರಿ ನಿಮ್ ಗಾಡಿ ಒಳಗಿತ್ತು.
ಹ್ಮ್.
ಅದಲ್ಲ ಸ್ವಾಮಿ, ನನ್ನ ಭಾವನೆಗೆ ಒಂದು ಅಹಂಕಾರ.
ಹಾ, ಏನು ಅಹಂಕಾರ?
ನಾನು ಇಲ್ಲಿಯ ಮಂತ್ರಿ ಎನ್ನುವಂತ ಅಹಂಕಾರ.
ಓಹೋ, ಹಾ, ಹ್ಮ್,
ಅಷ್ಟೇ ಅಲ್ಲ, ಒಂದ್ 4 ಜನ ಕೆಲ್ಸಕ್ಕಿದ್ದಾರ, ಅದೊಂದು ತಲೆಯಲ್ಲಿ ಜೋರುಂಟು ನೋಡಿ.
ಹೌದಾ?
ಆ ವಿಷಯ ಬಿಡುವ.
ಹಾ,
ಇವತ್ತು ಭಾರಿ ಸಂತೋಷದಲ್ಲಿದ್ದೇನೆ ನಾನು, ಗೊತ್ತಾಯ್ತಾ ಯಾಕೆ?
ಎಂತಕ್ಕೋ
ನಾನೀಗ ಪ್ರೀತಿ ಮಾಡ್ತಾ ಇದ್ದೇನೆ ಒಬ್ಳನ್ನ.
ಇದೇ ಊರಲ್ಲ?
ಹೌದು ಹೌದು, ರಾಜ್ಕುಮಾರಿ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಾ ಇದ್ದೇನೆ.
ಹೌದಾ? ಯಾರೋ ಮರೆಯಾದ ಥೂ, ಅವಳ ಹಣೆ ಬಾರುವೆ ಅಲ್ಲ, ನಿನ್ನ ಯೋಗವೇ.
ಆ ಈಗ ಅಲ್ಲಿಗೆ ಹೊರಟಿದ್ದು.
ಹ್ಮ್ ಹ್ಮ್.
ಅದೇ ಹೌದು, ಇವೆಲ್ಲಿಗೆ ಹೋದ? ಏ ವಾಸು, ಎಲ್ಲಿದ್ಯಪ್ಪ ಇಷ್ಟೊತ್ತು?
ಆಚೆ ಸುಮ್ಮನೆ
ಏನ್ ಮಾಡ್ತಿದ್ದೆ? ಸುಮ್ಮನೆ ಇರ್ಲಿಕ್ಕೆ ಬಂದದ್ದೆ ಇಲ್ಲಿ?
ಅಲ್ಲ, ಸುಮ್ಮನೆ ಕೆಲಸ ಹೇಳಬೇಕಾದವರೇ ಕೆಲಸ ತಿರುಗ್ತಾ ಇದ್ರಿ, ಮತ್ತೆ ನಮ್ಮ ಕೆಲಸ ಹೇಳುವವರು ಯಾರು?
ಹಾ, ಅಂದ್ರೆ ನಾನು ಕೆಲಸ ಹೇಳ್ಬೇಕಾ?
ಹೌದು.
ಕೆಲಸ ಹೇಳಲಿಕ್ಕೆ ನಿನ್ ಕೆಲಸ ಏನ್ ಗೊತ್ತುಂಟ ನಿನಗೆ?
ಕಾಡಮರವನು ಕಡಿಯ ಬಲ್ಲೆನೋ, ಕಾಡಮರವನು ಕಡಿಯ ಬಲ್ಲೆನು, ಮರವನು ಕಡಿಯ ಬಲ್ಲೆನು.
ಹಾಳಾಗಿದೆ ಅದು, ಅಳ್ತದ.
ನನ್ನ ಹತ್ರ ಮೂರು ಉಂಟು, ಮೂರು ಹೊಸ್ತೆ.
ಹೌದಾ? ಅದ್ರ ಶಬ್ದವೇ ಬರುದಿಲ್ಲ.
ಶಬ್ದ ಬಂದವರಿಗೆ ಗೊತ್ತಾಗುದಿಲ್ವ?
ಗಾಡಿ ಗೊಡೆಯೂತ ತಿರುಗ ಬಲ್ಲೆನು, ಗಾಡಿಯ ಹೊಡೆಯ ಬಲ್ಲೆನು, ಮೋಡಿ ವಾದ್ಯವ ನುಡಿಸ ಬಲ್ಲೆನು, ವಾದ್ಯವ ನುಡಿಸ ಬಲ್ಲೆನು.
ಅಡ್ಡಿಲ್ಲ, ಒಳ್ಳೆ ಶಬ್ದ.
ಅವ್ರು ಬಂದ್ರೆ ಎರಡು ಲಾಭ, ಪುರೋಹಿತ್ಗೆ ಅವರದ್ದೇ, ವಾದ್ಯ ಅವರದ್ದೇ, ರಾಗಲೇ ಇಲ್ಲ ಅದು.
ಹಾ, ಹಾಗೆ. ಹಾ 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 ಹಾ, ಅಡ್ಡಿಲ್ಲ.
ನೀಡೆ ಸಂಬಳ ಕೆಲಸ ಮಾಡ್ಪೆನು, ಕೆಲಸ ಮಾಡ್ಪೆನು.
ಕೆಲಸ ಯಾವುದು ಬರುವುದಲ್ಲ, ಯಾರು ಬರುವುದಿಲ್ಲ ಕೇಳಿ.
ಯಾವ್ದು ಬರ್ತದೆ ಹೇಳು.
ಎಲ್ಲ ಕೆಲಸವೂ ಬರ್ತದೆ.
ಹೌದಾ?
ಮನಸ್ಸು ಮಾಡದೆ ಅಂತಾದ್ರೆ ಬೃಹತ್ತಾಕಾರದ ಮರವೇ ಇರಲಿ, ಬುಡ ಸಮೇತವಾಗಿ ಮರವನ್ನು ಕಡಿಯಬಲ್ಲೇನು, ಬಿದ್ದ ಮರವನ್ನ ನಾನೇ ತುಂಡು ಮಾಡಬಲ್ಲೇನು, ತುಂಡ ಮರವನ್ನ ಆ ಗಾಡಿಗೆ ತುಂಬಬಲ್ಲೇನು, ಆ ಗಾಡಿಯನ್ನು ನಾನೇ ಹೊಡೆಯಬಲ್ಲೇನು.
ಹಾ ಹಾ. ಆಮೇಲೆ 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 ಎಲ್ಲ ಉಳ್ತಾ ಇವೆ ನಿನಗೆ.
ಯಾವುದೂ ಇಲ್ವಾ?
ಹಾ.
ಕೊನೆಗೆ ವಾದ್ಯ, ಪೀಪ್ರಿ ಅಲ್ಲ ಅದು ವಾದ್ಯ.
ಓ ಪಿಂಪ್ರಿ. ಹಾ ಹಾ ಹಾ.
ಎಲ್ಲ ಮಾಡಬಹುದು. ಸಂಬಳ ಎಷ್ಟು ಕೊಡ್ತೀರಿ ಹೇಳಿ ಮೊದಲು.
ಸಂಬಳ ಕೇಳ್ತೀಯಾ?
ಆ ಮಗ.
ಏಯ್, ನಾನು ಯಾರು?
ಹುಲಿ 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 ಕೆಬ್ಬುಲಿ ನಾನು. ಹುಲಿ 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 ಹುಲಿ
ಹುಲಿ ಬಂತು ನಂದ.
ಹುಲಿ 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 ಹೆಬ್ಬುಲಿ ನಾನು. ಕಲಿ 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 ಕಿರಾತ ನೀನು, ಹೆಬ್ಬುಲಿ ನಾನು, ಕಿರಾತ ನೀನು. ಕೆಣಕಿದರೆ ನಾ ಬಿಡೆನು, ಕೆಣಕಿದರೆ ನಾ ಬಿಡೆನು, ಮೊದಲೇ ಮಳ್ಳನು.
ಇವರು ಮೊದಲೇ ಮಳ್ಳರು. ಸರಿ ಹೇಳಿ ಹಾಗಾದ್ರೆ.
ಸೆಣಸುತ್ತ ಉಳಿಯುವೆ ಏನು, ಕೆಣಕಿದರೆ ನಾ ಬಿಡೆನು, ಸೆಣಸುತ್ತ ಉಳಿಯುವೆ ಏನು.
ಏಯ್, ಏನು ನೀನು ನನ್ನಲ್ಲಿ ಸಂಬಳ ಕೇಳುವುದು?
ಹ್ಮ್ ಆ ಹೌದು. ಹ್ಮ್ ಹೌದು.
ನಾನ್ಯಾರು ಗೊತ್ತಾ?
ವೈಕುಂಠ ಕುಂಟು ವೈ.
ಅಲ್ಲ. ಏಯ್, ಹುಲಿ, ಹೆಪ್ಪು ಹುಲಿ.
ಏ ಬರೀ ಹೆಪ್ಪುಲಿ ಅಲ್ಲ, ಇದು ಕರಿ ಹುಲಿ.
ಬಣ್ಣ ನೋಡ್ಕೊಂಡ್ ಮಾತಾಡ್ಸಾಯ್ತೇನಾ?
ಕರಿ ಹುಲಿ ಬಹಳ ಅಪಾಯ ಅಂತೆ.
ಹಾ ಹಾ ಹಾ. ಮೊನ್ನೆ ಮೊನ್ನೆ ಬಂದ್ಕೊಂಡು ನೀನು ನನ್ನಲ್ಲಿ ಸಂಬಳ ಕೇಳುವುದು
ಹ್ಮ್ ನಿಮ್ಗೆ ವಿಷಯ ಗೊತ್ತಿಲ್ಲಲ್ಲ, ಕಾಲ ಬದಲಾಗಿದೆ ಈಗ.
ಏನ್ ಹೇಳು? ಏನ್?
ಮೊನ್ನೆ ಮೊನ್ನೆ ಬಂದವರೇ ಸಂಬಳ ಕೇಳುವುದು, ಬಹಳ ಮೊದಲಿದ್ದವರು ಸಂಬಳ ಕೇಳುವುದಿಲ್ಲ.
ಹೌದಾ? ಹಾ ಹಾ ಹಾ
ಬದಲಾಗಿದೆ ಕಾಲ. ಇಂತಿಷ್ಟು ಕೊಟ್ಟರೆ ಮಾತ್ರ ಬರ್ತೇವೆ, ಅದು ಬಿಡಿ.
ಹಾ
ಈ ಕ್ಷಣಕ್ಕೆ 2 ಲಕ್ಷ ಹಾಕ್ಬೇಕು, ಹಾಗಿದ್ರೆ ಬರುವರ್ಷ ಬರುತ್ತೆ, ಇಲ್ಲ ಆಚೆ ಕರಿತಾ ಇದ್ದಾರೆ ಹೋಗ್ತೆ ಅಂತ ಹೇಳಿದವರಿಲ್ಲ.
ಹಾ ಹಾ ಹಾ. ನೀನು ಕೈ ಕಡಿತೇನೆ, ಯಾವ ಕಡೆ ತೋರಿಸ್ತೇನೆ ನೀನು?
ಧಾರಣ ಹೇಳಿದ್ ನಾನು.
ಹಾ,
ಕೊನೆ ಗೊತ್ತಾಯ್ತು 2 ಲಕ್ಷ ತಗೊಂಡು ಏನು ಮಾಡಿದ್ರು ಅಂತೇಳಿ, ದೋಣಿ ಮಾಡಿದ್ರು ಅಂತ ಸುದ್ದಿ.
ಏನಂತೆ?
ಯಾವ ದೋಣಿ? ಹೊಯ್ಗೆ ತೆಗೆಯುವ ದೋಣಿ. ಈಗ ಹೊಯ್ಗೆ ತೆಗಿಲಿಕ್ಕೆ ಬಿಡುವುದಿಲ್ಲ. 2 ಲಕ್ಷ ದೋಣಿ ಹೊಳೆಯಲ್ಲಿ 2 ಲಕ್ಷ 2 ಲಕ್ಷ ಅಂತ ಉಂಟೀಗ.
ಅರೆ ನಿನ್ನದ್ದೆಷ್ಟು ಅಷ್ಟೇ ಹೇಳ್ಬೇಕು ನೀನ, ಮತ್ತೆ ಉಳಿದಿರೋ ವಿಷಯ ಬೇಡ ನಿನಗೆ. ಹಾ ಮತ್ತೆ ಉದ ಅಲ್ಲ, ಹೊಂಗೆ ತೆಗಿಲಿಕ್ಕೆ ಬಿಡುದಿಲ್ಲ, ನೀನ್ ಗಾಡಿ ತಗೊಂಡು ಎಂತ ಮಾಡೋದು?
ನಾನು ಉದಾಹರಣೆ ಹೇಳಿದ್ದು, ನಾನೊಂದು ಗಾಡಿ ಮಾಡುವ ಅಂತ ನೋಡುವ.
ಹಾ ಏಯ್ ಹೆಚ್ಚು ಮಾತಾಡಿದ್ರೆ ಹಾಕ್ತೇನೆ ಒಳಗೆ.
ಹಾ ಓ ಹ್ಮ್ ಹಾ ಬೇಡ ಬೇಡ, ಸಂಬಳ ಕೊಡದಿದ್ರು ಅಡ್ಡಿಲ್ಲ, ಸೆರೆ ಮನೆ ಒಂದು ಹಾಕ್ಬೇಡಿ.
ಹಾ ನಾನೇನು ನನ್ನ ಯೋಗ್ಯತೆ ಏನು ಅಂತ ಗೊತ್ತುಂಟೆ ನಿನಗೆ?
ಇಲ್ಲಿವರೆಗೆ ಗೊತ್ತಾಗ್ಲಿಲ್ಲ.
ಇವತ್ತು ಗೊತ್ತು ಪಡಿಸ್ತೇನೆ.
ಹೇಗೋ ಹೋಗಿ ಮಾರ್ರೆ, ಹೋಗಿ ಹೋಗಿ.
ನಾನು ಹೊರಟೆ ಈಗ, ನೀ ಎಲ್ಲಿಗೆ ಹೋಗ್ತೆ?
ಅಲ್ಲ ಹೋಗ್ತಂದ್ರೆ ಬಂದ್ರೆ
ನನ್ನ ಜೊತೆ ನೀನು ಬರ್ಬೇಕು. ಈ ಪ್ರಕೃತಿ ವಾತಾವರಣವನ್ನ
ನಿಮ್ಮ ಶಬ್ದ ಭಂಡಾರಕ್ಕೆ ಬೆಂಕಿ ಬಿತ್ತಂತ. ಎಂತ ವಾತ ರಾವಣ ಮಾರ್ರೆ, ವಾತ ರಾವಣ ಅಲ್ಲ ಅದು.
ಮತ್ತೆ
ಹೇಳುವಾಗ ಚಂದ ಮಾಡಿ ಹೇಳಬೇಕು.
ಹೇಗೆ ಹೇಳ್ಬೇಕು?
ವಾತ ರಾಮಣ್ಣ
ನಾವಿಬ್ರು ಹೇಳಿದ್ದು ಹೇಗಾಯ್ತು ಗೊತ್ತಾ? ವಾಸನೆ ಮೇಲೆ ಹೇಸಿಗೆ ಬಿದ್ದಾಗ ಆಯ್ತು.
ಒಳ್ಳೆ ಪರಿಮಳ ಬಂತಾಗಿದ್ರೆ.
ಹಾ ಹಾ ಹಾ
ಏ ಒಮ್ಮೆ ಸರಿಯಾಗಿ ವಾತಾವರಣ ಅಂತ ಹೇಳಿ ಮಾರಾಯ.
ಆಯ್ತು ಮಾರ್ರೆ.
ಹಾ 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 ನೋಡು, ನನ್ನ ಯೋಗ್ಯತೆ ಗೊತ್ತುಪಡಿಸ್ತೇನೆ.
ಹಾ
ಮತ್ತು ಮಾರ್ಗದಲ್ಲಿ ನಾನು ಹೋಗುವಾಗ ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಕುಳ್ಳ ಇದ್ದವರು ಕೂತ್ಕೊಂಡು ನಮಸ್ಕಾರ.
ಹೌದಾ? ಹೋಗುವಾಗ ಹ್ಮ್ ಓಹೋ ಹಾ ಅದೊಂದು ನೋಡ್ಬೇಕೀಗ.
ನೀ ಕಣ್ತುಂಬ ನೋಡು, ಹಿಡ್ಕೋ ಛತ್ರಿ.
ಹೇಗೆ
ಬಿಡ್ಸೋದು ಯಾರು? ಬಿಡ್ಸಲ್ಲ. ಈ ಕಡೆ ಈ ಕಡೆ. ಹಾ ತೆಗ್ದಿ ಅದೊಂದು
ಅದು ಹಣ ಕೊಡ್ತಂದ್ರೆ ಹೀಗಿರುವುದಿಲ್ಲ, ಕತ್ಕೊಂಡು ಬಂದ್ರೆ ಹೀಗೆ ಆಗುದು.
ಅಣ್ಣ, ಇನ್ನು 4 ತಿಂಗಳು ಬರಬೇಕು ಮತ್ತೆ. ಆ ಘಟ್ಟದವ್ರು ಗೊತ್ತಾದ್ರೆ ಬಾಯಿ ಬಂದಂಗೆ ಬರ್ತೀರಿ ಈಗ. ಹಾ ಬಿಡ್ಸು, ಎತ್ತಿಡಿಯಪ್ಪ ಎತ್ತಿಡಿ.
ಹಾ
ನಿನಗಲ್ಲ ನನಗೆ.
ಅದೇ ನಿಮಗೆ.
ನೋಡು, ಗತ್ತಿ ನಂಬಿ ನಾನು ಮುಂದೆ ಹೋಗುವುದು, ನನ್ನ ಹಿಂದ್ಗಡೆ ನೀನ್ ಬರುವುದು.
ಹಾ ಆಯ್ತಾಯ್ತಾಯ್ತು, ಹೋಗಿ ಹೋಗುವ.
ಹೋಗುವ. ಅಲ್ಲಿ ಅಂತ ಆಯ್ತಾ ಇದ್ದೆ, ನನ್ನ ಜೊತೆ ಬರ್ಬೇಕು ಅಂತ ಹೇಳಿದ್ದು.
ನಿಮ್ಮ ಒಟ್ಟಿಗೆಯಾ? ಹಾ ಆಯ್ತು.
ಹೌದೌದು.
ವಂದನಾಕ್ಷಣ ಬಡ್ಡಿ ಬಂಗಾರಿ.
ಇಲ್ಲಿ ಬಾರೆ,
ಏನು
ಇವ್ರು ಯಾರು ಮರ್ರೆ?
ನಿಂಗೆ ಇವತ್ತು ಮಾಡಿಸ್ತೇವೆ.
ಅದು ಎಂತ ಮರ್ಯಾರೆ? ಓಹೋ
ಹೇಳಿ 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 ನೋಡಿ, ಎಲ್ಲ ಚಾಟು
ಅಯ್ಯಪ್ಪ, ಓಯ್ ಅಷ್ಟು ಜೋರು ಉಂಟೆ ಮರ್ರೆ, ಅದ ಒಳ್ಳೇದುಂಟಾ?
ಏನೋ ಒಳ್ಳೇದುಂಟು. ಹಾ ಏನೋ
ನೋಡೇ ಬಿಡುವ ಹಾಗಿದ್ರೆ. ಯಜಮಾನ್ರ ಅಂತ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ ಮಾರ್ರೆ.
ಅಂತ. ಹಾ ಹಾಗೆ ಹೇಳು.
ಅಣ್ಣ ನಂಗೆ ಥಂಡಿ ಆಗಿದೆ, ಒಂಚೂರು ಹಾಕಿ ಪ್ರಯತ್ನ ಮಾಡ್ತೇವೆ ಮಾರ್ರೆ.
ಅಭ್ಯಾಸ ಉಂಟಾ?
ಅಭ್ಯಾಸವ ಹುಟ್ಟುವಾಗಲೇ ಯಾರು ಕಲ್ತ್ಕೊಂಡು ಬಂದಿರ್ತಾರಲ್ಲ.
ಒಂಚೂರು ಹಾಕಿ.
ಹಾ ಚಲೋ.
ಒಂಚೂರು ಹಾಕಿ
ಸಾಕ ಸಾಕ.
ಹಾಕಿ ಪೂರ್ತಿ ಹಾಕುದಾಗ್ತದೆ. ಚೂರು ಚೂರು ಎಂತದ
ಎಳೆಯ
ಹೌದು, ಹೇಸಿಗೆ ಅಲ್ಲ.
ಕೊಟ್ಟಾಗ ಮಾಡುದ್ರ ಕಡೆ ಆಚೆ ಕೊಟ್ಟು ಹೇಳು ಹೇಳು.
ಹೌದು, ನೀ ಹೇಳಿ, ನೀ ಹೇಳಿ.
ಹೇಳಿ ಹೇಳಿ.
ನೆತ್ತಿಗೆ ಹೋಗ್ಬೇಕು, ಗಟ್ಟಿ ಹೇಳಿ.
ಅಭ್ಯಾಸ ಉಂಟು ಅವನಿಗೆ.
ನಿನಗೀಗ ಏನನ್ನಿಸ್ತಾ ಉಂಟಪ್ಪ?
ಏನು ಇಲ್ಲ ಅವ್ರು ಹೇಳೋದು ನೋಡ್ರಿ, ಎಂತ ಅಂತಿಲ್ಲ, ಏನಾಗ್ತದೆ ಬರೀ ಮರ
ಮಾತ ಹೇಳೋದು ನೋಡ್ರೆ ಏನೋ ಪರಬ್ರಹ್ಮ. ನಾನು ಹಾಗೆ ತಿಳ್ಕೊಂಡ.
ಹೌದು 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 ಹೌದು.
ಇದ್ದದೇ ಮಾಡು.
ಹೌದು,
ಎಂತಾಯ್ತು ಎಂತಾಯ್ತು?
ನಿನಗೆ ರೋಗ ಏನಾಯ್ತಾ ನಿನಗೆ?
ತಡಿ ತಡಿ.
ತಲೆ ತಿರುಗ್ತಾ ಉಂಟು ಬರ್ರಿ.
ಹಾ
ಎಲೆಕ್ಷನ್
ಬರು ತಿಂಗಳ, ಬರು ತಿಂಗಳ
ಎಲೆಕ್ಷನ್
ಯಾರು ಅಂತ ಗೊತ್ತಾಗಲಿಲ್ಲ ಇನ್ನು.
ಎಲೆಕ್ಷನ್.
ಅಡ್ಡಿಲ್ಲ ಇವಾಗ.
ಅಯ್ಯಪ್ಪ,
ಅಲ್ಲಿಂದ ಆಯ್ತಾ?
ಹೇಗುಂಟು?
ಹಗೂರಾಯ್ತು ಮರ್ರ, ಒಳ್ಳೇದುಂಟು ಮರ್ರ.
ಒಳದುಂಟಾ?
ನನ್ನ ಹತ್ರ ಬಂದ ತಕ್ಷಣ ತಲೆ ತಿರ್ಗೋದು ನಿನಗೆ.
ಈಗ ಸರಿ ಆಯ್ತು, ಸರಿ ಆಯ್ತು. ಇನ್ನು ಬರು
ಏ ವೈಕುಂಠ ನನ್ ಪಾಕ್ಷ
ಏನ ನಾನು ಮಾಡುದೇ ಬೇಡ. ನಾನು ಎಷ್ಟಾಯ್ತು?
ಹಾಕ್ಷ
ಇಲ್ಲಪ್ಪ, ಎಲ್ಲರಿಗೂ ಒಂದೇ ಕಾಯಿಲೆ.
ಬಾರ ಇಲ್ಲಿ, ಬಾರ ಇಲ್ಲಿ, ಏ ಬಾರ ಇಲ್ಲಿ, ಬಾರ
ಮಾತಾಡಿ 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 ಮಾತಾಡುದಿಲ್ಲ. ಇಲ್ಲಪ್ಪ, ಈ ಕಾಯಿಲೆಗಳು ದೂರ ನಿಂತ್ಕೊಂಡು
ಸಾಕಾಗಬೇಕಾದ್ರೆ.
ಬಾರ ಇಲ್ಲಿ, ಇಲ್ಲಿ ಬಾರ.
ಏನು ಅಂತ ಹೇಳಿ. ಆಯ್ತಾ?
ಪರಿಚಯ ಆಯ್ತೇನು ನಂದು?
ನೀ ಅವನ ಹೆಕ್ಕತ್ತಿ ಮಾವ ಮಾರಯ್ಯ.
ಏ
ನಾನು ದಿವಸಕ್ಕೆ 1000 ಜನರನ್ನು ನೋಡ್ತೇನೆ, ಅದ್ರಲ್ಲಿ ಯಾರು ಅಂತ ನೆನ್ಪಿಟ್ಕೊಳ್ಳೋದು ನಾನು?
ಹಾ, ಬಡ್ಡಿಗೆ ಹಣ ಕೊಡುವ ಬಡ್ಡಿ ಬಂಗಾರಪ್ಪ ನಾನು.
ಬಡ್ಡಿ ಮಗ ಅಂದ್ರೆ ಇವನೇ.
ಏ ಎಷ್ಟು ದಿನ ಆಯ್ತು?
ಪಟ್ಟಿಗೆ ಸಾಲವದಲ್ಲಿ ಬಲುಗಟ್ಟಿಗೆ ಸುಳ್ಳಿನ ಬಟ್ಟೆ ಚಿಟ್ಟನ್ನ ಬಂಗಾರಿ ತಲೆ ಮೆಟ್ಟು ಎಸೆದಿದರೆ ಮಾರಿ.
ಏ ವೈಕುಂಠ, ಎಷ್ಟು ದಿನ ಆಯ್ತಪ್ಪ ಅಭಿ ಮಗನೇ?
ಏನು ಯಾವ್ದೇ
ಅಸಲು ಇಲ್ಲ ಬಡ್ಡಿ ಇಲ್ಲ, ನಾಳೆ ಕೊಡ್ತೇನೆ ನಾಳೆ ಕೊಡ್ತೇನೆ, ಎಷ್ಟು ದಿನ ಆಯ್ತೆ? ಮೂರ್ ಕಾಸ್ನವನೇ. ಏನ?
ಸತ್ಯ ಹೇಳ, ನಿನ್ನಲ್ಲಿ ಹಣ ತಗೊಂಡಿದ್ದದು ಪುಣ್ಯಾತ್ಮ.
ಹಾ
ಪ್ರಚಾರ ಮಾಡಬೇಡ, ನಾಳೆ ಕೊಡ್ತೇನೆ. ಯಾಕೆ ಗೊತ್ತುಂಟ? ಪಕ್ಕದಲ್ಲಿದ್ದವ ಇದ್ದಾನಲ್ಲ, ಅವನಿಗೆ ವಿಷಯ ಗೊತ್ತಾಯ್ತು ಅಂದ್ರೆ ನಾಳೆ ಪತ್ರಿಕೆಯಲ್ಲಿ ಹಾಕುವುದೇ ಬೇಡ, ಅಷ್ಟು ಪ್ರಚಾರ ಮಾಡ್ತಾನೆ.
ಹಾ,
ಈಗ ನಾಳೆ ನಾಳೆ ಇಬ್ರು ಇಬ್ರು ಸೇರಿ ನಾಳೆ ನೋಡುವ. ನಾಳೆ ವ್ಯವಹಾರ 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 ನಾಳೆ
ನಾಳೆ ನಾಳೆ ಹೇಳಿ ಎಷ್ಟು ದಿನ ಆಯ್ತು? ಮೂರ್ ಕಾಸ್ನವನ ಮರ್ಯಾದೆ
ಏ ಹುಲಿ ಹುಲಿ, ಏನೋ ಹುಲಿ, ಯಾಕೋ ಹುಲಿ, ಹುಲಿ ಹೆಪ್ಪುಲಿ.
ಇವ ಯಾರು? ಹುಲಿಯ?
ಹಾ ಹಾ
ಹುಲಿ ಅಲ್ಲ ಇವ, ಗ್ರಾಮ ಸಿಂಹ ಇವ.
ಇದು ಗ್ರಾಮ ಸಿಂಹ ಅಂದ್ರೆ ಹುಲಿ ಅಲ್ಲ, ಸಿಂಹ ಸಿಂಹ ಅಂತ ಹೇಳುದು.
ಹಾ.
ಹೌದಲ್ಲ? ಹೌದಲ್ಲ?
ಗ್ರಾಮ ಸಿಂಹ ಅಂದ್ರೆ ನಾಯಿ ಅಂತ ಅರ್ಥ.
ಹೌದು.
ಮೂರ್ ಕಾಸ್ನವನೇ.
ಅಯ್ಯೋ ದೇವ್ರೆ, ಬಡ್ಡಿ ಬಂಗಾರಪ್ಪನವರೇ, ನನಗೆ ವಿಷಯ ಗೊತ್ತಾಯ್ತು ಸ್ವಾಮಿ, ಏನು ಅಂತ ಹೇಳಿ.
ಏನ? ಏ ಹಾ
ನಿಮ್ಮಲ್ಲಿ ಹಣ ಪಡ್ಕೊಂಡಿದ್ದಾರೆ, ಹಸಿರು ಕೊಡ್ಲಿಲ್ಲ, ಬಡ್ಡಿ ಕೊಡ್ಲಿಲ್ಲ ಅಂತಲ್ವಾ?
ಹ್ಮ್ ಹಾ,
ಕೇಳು ಸರಿಯೇ, ಆದ್ರೆ ದಾರಿ ಮೇಲೆ ಕೇಳ್ತಿರಲ್ಲ, ಅವ್ರು ಯಾರು?
ಯಾರು?
ಮಂತ್ರಿಗಳ ಭಾವ, ಮರ್ಯಾದೆ ಹೋಗುದಿಲ್ಲ ಸ್ವಾಮಿ.
ಇಂಥವರಿಗೆ ದಾರಿ ಮೇಲೆ ಹೇಳಬೇಕು.
ಯಾಕೆ?
ನನ್ನ ಒಬ್ಬನ ಹತ್ರ ಸಾಲ ಮಾಡಿದ ಅಲ್ಲ, ಊರ್ ತುಂಬಾ ಸಾಲ ಮಾಡಿದಾನೆ ಇವನ.
ಹಾ, ಏನಿದ್ರು ನಾನು ಕ್ಷಮೆ ಕೇಳುತ್ತೆ, ಹೊಡಿಬೇಡಿ ದಮ್ಮಯ್ಯ, ನಾನು ಅವರ ಆಳು ಮಾರಾರೆ.
ನೀನ್ ಯಾರೇ? ಇಲ್ಲಿ ಬಾರ, ತೆಗೆ ಸರ.
ಹಾ, ಈ ಸರ ನೋಡ್ಕೊಡ್ತಾರೆ ನೋಡಿ ಅಪ್ಪ, ನೋಡಿ.
ಹಾ ನೋಡ್ಕೊಡ್.
ನೋಡ್ರಡ್ಲ ಅಂದ್ರೆ ಒಳ್ಳೆ ಬೆಲೆ.
ಒಳ್ಳೆ ಬೆಲೆಯಾ? ಹೌದಾ?
ಹೌದೌದೌದು.
ಏನ ಏನ?
ನನ್ನದದು.
ಕೊಡುವ ಪ್ರಶ್ನೆ ಇಲ್ಲ ಈಗ.
ಯಾಕೆ?
ಕೊಟ್ಟಿರುವ ಸಾಲದ ಬಡ್ಡಿ ಸರದಲ್ಲಿ ಅರ್ಧ ಮಾತ್ರ ಬಂದೀಗ.
ನಮ್ಮ ಗ್ರಾಚಾರವೇ ಸರಿ ಇಲ್ಲ.
ಎಂದಾಗ?
ಯಾರೋ ಸಾಲ ಬಿಡು, ನಾನು ತೀರಿಸು.
ಏ ವೈಕುಂಠ, ಆದಷ್ಟು ಬೇಗ ಅಸಲು ಬಡ್ಡಿ ಎಲ್ಲ ಕೊಟ್ರೆ ಆಯ್ತು. ಕೈ ಕಾಲು ಮುರಿದು ಕೊಡ್ತ, ಜಾಗ್ರತೆ. ಹಾ.
ಹುಲಿ ಹೆಬ್ಬುಲಿ ಮಾನ ಮರ್ಯಾದೆ ಸ್ವಲ್ಪ ಇಲ್ವಾ? ಅವನಲ್ಲಿ ಸಾಲ ಮಾಡ್ಕೊಂಡಿದ್ದೆ, ಅವ ಬಾಯಿಗೆ ಬಂದ ಹೇಳ್ತಾ ಇದ್ದಾನೆ, ಹೊಡಿತಾ ಇದ್ದಾನೆ, ತಿನ್ಕೊಂಡು ಸುಮ್ಮನಿದ್ಯಲ್ಲ ಮಾರಾಯ, ಯಾಕೆ?
ಅಣ್ಣ ಅಣ್ಣ ಅಣ್ಣ, ತಪ್ಪಾಯ್ತಣ್ಣ.
ಮತ್ತೆ ಅಣ್ಣ ಅಣ್ಣ. ಏನ?
ಸತ್ಯ ಹೇಳ್ತಾನೆ, ಅವನಲ್ಲಿ ಸಾಲ ಮಾಡಿದ್ದೌದು.
ಹಾ.
ಯಾಕಾಗಿ ಸಾಲ ಮಾಡಿದ್ದು?
ಯಾಕೆ ಸಾಲ ಮಾಡಿದ್ದು?
ಪ್ರೀತಿ ಪ್ರೇಮಕ್ಕಾಗಿ ಸಾಲ ಮಾಡಿದ್ದು.
ಅಲ್ಲ ಮಾರಾಯ, ಪ್ರೀತಿ ಪ್ರೇಮಕ್ಕೆ ಸಾಲ ಮಾಡ್ತಾರೆ ಯಾರಾದ್ರೂ?
ಅದು ಮಾಡಬಾರ್ದು ಅಂತ ಇವತ್ತು ಗೊತ್ತಾಗಿತ್ತು.
ಯಾರನ್ನು ಪ್ರೀತಿ ಮಾಡ್ತಾ ಇದ್ದೀಯಾ?
ರಾಜ್ಕುಮಾರಿ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಿದ್ದವ ನಾನು.
ಓ, ಆಕಾಶಕ್ಕೆ ಏನು ಇಟ್ಟಿದ್ದೆ?
ಪ್ರಯತ್ನ ಮಾಡ್ಲಿಕ್ಕೆ ಹೊರಟೆ.
ಹಾ.
ಏನು ಮಾಡೋಣ ಹೇಳು?
ಈಗ ಮರ್ಯಾದೆ ಹೋಯ್ತಲ್ಲ.
ವಿಷಯ ಯಾರಿಗೂ ಗೊತ್ತಿಲ್ಲ, ನಿನಗೆ ಮಾತ್ರ ಗೊತ್ತಿದ್ದಿದ್ದು. ಯಾರಿಗೂ ಹೇಳ್ಬೇಡಣ.
ನಾನು ಹೇಳಬಾರ್ದು ಅಂತ ಆದ್ರೆ ನನಗೆ ನೀನೊಂದು ಉಪಕಾರ ಮಾಡ್ಬೇಕು.
ಹಾ. ಏನಾಗ್ಬೇಕು ಹೇಳು?
ಈ ಅರಮನೆಯಲ್ಲಿ ಮಹಾರಾಣಿಯಲ್ಲಿ ಮಾತಾಡಿ ನನಗೊಂದು ಕೆಲಸ ಕೊಡಿಸ್ಬೇಕು.
ಹಾ, ಆಯ್ತು.
ಕೊಡಿಸ್ತೀಯಲ್ಲ?
ಹಾ, ಖಂಡಿತ.
ಅಷ್ಟೇ ಅಲ್ಲ, ನನಗೀಗ ಮುಖ್ಯ ಬೇಕಾದ್ದು ಸೆರೆಮನೆಗೆ ಹೋಗುವ ದಾರಿ ಯಾವುದು?
ಹಾ. ಹೌದಾ? ಈಗಲೇ ತೋರಿಸ್ತೇನೆ.
ಹೇಳು.